ನನಗ್ ಮೊನ್ನೆ ನಮ್ಮ ಜಾರ್ಖಂಡ್ ಎಂ ಒಬ್ಬರು ಎಂ ಪಿ ಅವರು ಇದನ್ನ ಗಿಫ್ಟ್ ಕೊಡ್ತಾರೆ ನನಗೆ ಇದು ಅಲ್ಲಿ ಎಪ್ಪತ್ತೈದನೇ ವರ್ಷದ ಒಂದು ಸವಿ ನೆನಪಿಗೆ ಈ ವಾಚ್ ಅನ್ನ ಇಲ್ಲಿಂದ ತಯಾರು ಮಾಡಿಸಿ ಒಂದು ಸಾವಿರ ಪೀಸ್ ನಮ್ಮ ಎಚ್ ಎಂ ಟಿ ಇಂದ ತಗೊಂಡೋಗಿರೋದು ಇದು ಇಲ್ಲಿ ನೋಡಿ ಅಲ್ಲಿ ಶೋರೂಮ್ ಅಲ್ಲಿ ಇಟ್ಟಿದಾರಲ್ಲ ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ನೈನ್ಟಿ ಪರ್ಸೆಂಟ್ ಎಂಟೈರ್ ಮಾರುಕಟ್ಟೆ ಹಿಡಿದಂತ ಈ ಸಂಸ್ಥೆ ಇವತ್ತು ಈ ಪರಿಸ್ಥಿತಿ ಇಟ್ಟಿದ್ವಿ ಕಣ್ಣಲ್ಲಿ ಬರಲ್ಲವಾ ಯಾರಿಗೂ ನಿಮ್ಗೆ ಸ್ವಾಭಿಮಾನ ಇಲ್ವಾ ಕರ್ನಾಟಕದಲ್ಲಿ ಇಂತಹ ಕಾರ್ಖಾನೆಗಳನ್ನ ನಾವು ಮುಚ್ಚಿ ಏನ್ ಅಧಿಕಾರ ನಡೆಸಬೇಕು ನಾವು ಯಾತಿಕ ಅಧಿಕಾರ ನಡೆಸಬೇಕು ಇದು ನಾನು ಈ ಪೇಪರ್ ನೋಡಿ ನನಗೆ ಕಣ್ಣಲ್ಲಿ ಬಂತು ನಿಮ್ಗೆ ಹೇಳ್ಬೇಕು ಅನ್ನೋದಿಲ್ಲ ಏನಾಗಿದೆ ಇವರಿಗೆಲ್ಲ ಅಂತ ಹೇಳಿ ಕಳೆದ ಒಂದ್ ತಿಂಗಳ ಹಿಂದೆ ಒಂದು ಯಾವ ಒಂದು ದೊಡ್ಡ ಮಟ್ಟದ ಕನ್ಸಲ್ಟೆನ್ಸಿ ಕಮಿಟಿ ಮಾಡಬೇಕು ಅಂತ ಹೇಳಿ ಇಲ್ಲಿ ಬರ್ಲಿಕ್ಕೆ ತಯಾರಾಗಿಲ್ಲ ಏನಿದೆ ಇಲ್ಲಿ ಬಂದ್ ನಾನೇನ್ ಕೆಲಸ ಮಾಡಬೇಕು ಅಂತ ಹೇಳಿ ಪಾಪ ಇಲ್ಲಿ ಬಂದು ಚೇರ್ಮ್ಯಾನ್ ಶಿಪ್ ಒತ್ತಾಯಕ್ಕೋಸ್ಕರ ಬಂದಿಲ್ಲಿ ಬಂದಿಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಹೈದರಾಬಾದ್ ಅಲ್ಲಿ ಸಾವಿರ ಎಕರೆ ಇದೆ ಹಾರ್ಟ್ ಆಫ್ ದಿ ಸಿಟಿ ಅಟಾಮಿಕ್ ಎನರ್ಜಿಗೆ ಎಕ್ವಿಪ್ಮೆಂಟ್ ಮಾಡಿಕೊಡ್ತಾರೆ ಬಟ್ ಬಂಡವಾಳ ಇಲ್ಲ ಬಂಡವಾಳ ಇಲ್ಲ ಇವತ್ತು ಇಸ್ರೋಗೆ ರೈಲ್ವೇಸ್ ಗೆ ಅವಕಾಶ ಇದೆ ಬಟ್ ಇವತ್ತು ಬಂಡವಾಳ ಇಲ್ಲ ಇದನ್ನ ಯಾವ ರೀತಿ ಇವತ್ತಿನ ಟೆಕ್ನಾಲಜಿನ ಅಳವಡಿಸ್ಕೊಂಡು ಇದನ್ನ ಮತ್ತೆ ಜೀವ ಕೊಡ್ಲಿಕ್ಕೆ ಯಾಕೆಂದ್ರೆ ಒಂದ್ಸಲ ಕ್ಯಾಬಿನೆಟ್ ನಲ್ಲಿ ತೀರ್ಮಾನ ಡೆಲ್ಲಿ ಆಗ್ಬಿಟ್ಟಿದೆ ಇದನ್ನೆಲ್ಲವನ್ನ ಮತ್ತೆ ಬದಲಾವಣೆ ಮಾಡ್ಬೇಕಂತ ನನಗೊಂದು ವಿಶ್ವಾಸ ಇವತ್ತು ಪ್ರಧಾನ ಮಂತ್ರಿಗಳು ಒಂದು ಒಳ್ಳೆ ಕೆಲಸಕ್ಕೆ ನಾನೇನು ಕೈ ಹಾಕಿದ್ದೇನೆ ಬೆಂಬಲ ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ಇಟ್ಕೊಂಡು ಹಗಲು ರಾತ್ರಿ ಚಿಂತನೆ ನಡೆಸ್ತಾ ಇದ್ದೇನೆ ದಯವಿಟ್ಟು ಸರ್ಕಾರಕ್ಕೆ ನಾನು ಮನವಿ ಮಾಡ್ತೇನೆ ಈ ಸಣ್ಣತನ ಬಿಡಿ ಸಣ್ಣತನ ಬಿಡಿ ವೇಸ್ ಎಲ್ ನ ಭಗವಂತನೇ ನನಗೆ ಅಧಿಕಾರ ಕಾಣಿಸಿರ್ಬಹುದು ಬಹುಶಃ ಆ ವಿಶ್ವೇಶ್ವರ ಹೆಸರಿನಲ್ಲಿ ಕಟ್ಟದಂತ ಒಂದು ಆ ಒಂದು ಸ್ಟೀಲ್ ಇಂಡಸ್ಟ್ರಿ ಪ್ಲಾಂಟ್ ನ ಅವ್ರ ಹೆಸರು ಉಳಿಸ್ಬೇಕು ಅನ್ನೋದು ತೀರ್ಮಾನ ಮಾಡಿ ಹೊರಟಿದ್ದೇನೆ